ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ಸಂಧಿಗಳ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ TET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ not only TET but ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಕನ್ನಡ ವ್ಯಾಕರಣ ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತಲ್ಲ. ಸೊ ಹಾಗಾಗಿ ಸಂಧಿಗಳ ಬಗ್ಗೆ ಆಗಿರ್ಬೋದು, ಸಮಾಸಗಳ ಬಗ್ಗೆ ಆಗಿರ್ಬೋದು, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಆಗಿರ್ಬೋದು, ಸೊ ಹೀಗೆ ಛಂದಸ್ಸು ಆಗಿರ್ಬೋದು, ಅಲಂಕಾರಗಳ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನು ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಕೇಳೋದ್ರಿಂದ ನಮಗೆ ಇದರ ಬಗ್ಗೆ ನಾಲೆಡ್ಜ್ ಖಂಡಿತವಾಗ್ಲೂ ಇರಬೇಕಾಗತ್ತೆ. ಸೊ ಹಾಗಾಗಿ ಸಂಧಿಗಳ ಬಗ್ಗೆ, ಸಂಧಿಗಳು ಅಂದರೆ ಏನು, ಸಂಧಿಗಳಲ್ಲಿ ಎಷ್ಟು ವಿಧಗಳಿವೆ, ಅದೆಲ್ಲವನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ನಿಮಗೆ ಮುಂದೆ ಬರುವಂತಹ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ, ಸ್ಪೆಷಲಿ TET ಪರೀಕ್ಷೆ ಆಗಿರ್ಬೋದು, HSTR, GPSTR, PSTR ಪರೀಕ್ಷೆಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ನಾವಿಲ್ಲಿ ಸಂಧಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಸೊ ಸಂಧಿಗಳಲ್ಲಿ ಎರಡು ವಿಧ ಇರುತ್ತೆ, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತ ಹೇಳಿ. ಸೊ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ಮಾಡ್ತೀನಿ. Because ಎಲ್ಲವನ್ನ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಟೈಮ್ ಆಗೋಗ್ಬಿಡುತ್ತೆ ಮತ್ತು ನಿಮಗೆ ಕೇಳೋರ್ಗು ನೋಡೋರ್ಗು ಕೂಡ ಬೋರ್ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಕೇವಲ ಕನ್ನಡ ಸಂಧಿಗಳ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಸೊ ಮೊದಲಿಗೆ ಸಂಧಿ ಅಂತ ಹೇಳಿದ್ರೆ ಏನು? ಹಾಗಾದರೆ ಎರಡು ಅಕ್ಷರಗಳ ನಡುವೆ ಕಾಲ ವಿಳಂಬವಿಲ್ಲದಂತೆ ಮತ್ತು ಅರ್ಥಕ್ಕೆ ವ್ಯತ್ಯಾಸ ಬಾರದಂತೆ ಸೇರಿಸಿ ಉಚ್ಚರಿಸುವುದನ್ನು ನಾವು ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಎರಡು ಅಕ್ಷರ ಅಂತ ಹೇಳಿದ್ರೆ ಅದು ಸ್ವರ ಕೂಡ ಆಗಿರಬಹುದು, ವ್ಯಂಜನ ಕೂಡ ಆಗಿರಬಹುದು. ಸೊ ಸ್ವರ ಮತ್ತು ವ್ಯಂಜನಗಳ ಬಗ್ಗೆ ಗೊತ್ತಿದೆ ಅಂತ ಭಾವಿಸ್ತೀನಿ. ಸೊ ಈ ಎರಡು ಅಕ್ಷರಗಳ ನಡುವೆ ಯಾವುದೇ ರೀತಿಯಾದಂತಹ ಒಂದು ಕಾಲ ವಿಳಂಬ ಇರಬಾರ್ದು. ಮತ್ತು ಸಂಧಿ ಕಾರ್ಯ ಮಾಡಬೇಕಾದ್ರೆ ಆ ಪದಗಳ ನಡುವೆ ಯಾವುದೇ ರೀತಿಯಾದಂತಹ ಒಂದು ಆ ಒಂದು ಅರ್ಥಕ್ಕೆ ವ್ಯತ್ಯಾಸ ಆಗಬಾರ್ದು, ಅಂದರೆ ಅರ್ಥ ಕೆಡಬಾರ್ದು. ಸೊ ಆ ರೀತಿಯಾದಂತಹ ಪದಗಳನ್ನು ಸೇರಿಸಿ ನಾವು ಉಚ್ಚರಿಸೋದನ್ನು ನಾವೇನಂತ ಹೇಳಿ ಕರಿತೀವಿ? ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇದನ್ನು ಕೂಡ ಕೇಳ್ತಾರೆ, ಸಂಧಿ ಎಂದರೆ ಡ್ಯಾಶ್ ಅಂತ ಅಂದ್ಬಿಟ್ಟು 4 ಆಪ್ಷನ್ಸ್ಗಳನ್ನ ಕೊಡ್ಬೋದು. ಸೊ ಹಾಗಾಗಿ ನೀವು ಸಂಧಿ ಅಂದರೆ ಏನು ಅನ್ನೋದನ್ನು ಕೂಡ ತಿಳ್ಕೊಬೇಕು. ಕೇವಲ ಸಂಧಿಗಳಲ್ಲಿ ಎಷ್ಟು ವಿಧ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಇದರ ಜೊತೆಗೆ ಮೇನ್ ಕಾನ್ಸೆಪ್ಟ್ ಸಂಧಿಗಳು ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಹೋಪ್ ಸಂಧಿ ಅಂದರೆ ಏನು ಅಂತ ಗೊತ್ತಾಗಿದೆ ಅಂತ. ಎರಡು ಅಕ್ಷರಗಳ ನಡುವೆ ಅದು ಸ್ವರ ಕೂಡ ಆಗಿರಬಹುದು, ವ್ಯಂಜನ ಕೂಡ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಕಾಲ ವಿಳಂಬ ಇಲ್ಲದೆ ಆ ಪದಗಳ ಒಂದು ಅರ್ಥಕ್ಕೆ ವ್ಯತ್ಯಾಸ ಆಗದೇ ಇರೋ ಹಾಗೆ ಆ ಪದಗಳನ್ನ ನಾವು ಉಚ್ಚರಿಸೋದನ್ನು ಏನಂತ ಹೇಳಿ ಕರಿತೀವಿ? ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇವಾಗ ಫಾರ್ ಎಕ್ಸಾಂಪಲ್ ನಾನು ಕೊಡ್ತೀನಿ. ಇವಾಗ ಉದಾಹರಣೆಗೆ ಸಂಧಿ ಅದನ್ನು ನಾನು ಹೇಗೆ ಬಿಡಿಸಿ ಬರೆಯೋದು, ಇದರಲ್ಲಿ ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಅನ್ನೋದನ್ನು ನಾವು ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ಉದಾಹರಣೆಗೆ ಹೊಸಗನ್ನಡ ಅಂತಕ್ಕಂತಹ ಒಂದು ಪದವನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಹೊಸಗನ್ನಡ ಅಂತ ಇದೆ. ನಾವು ಯೂಶಲಿ ಪ್ರೊನೌನ್ಸ್ ಮಾಡುವಾಗ ಹೊಸ ಕನ್ನಡ ಅಂತ ಹೇಳಲ್ಲ, ಹೊಸಗನ್ನಡ ಹಳೆಗನ್ನಡ ಅಂತಲೇ ಹೇಳ್ತೀವಲ್ವ. ಸೊ ಸಪ್ರೇಟಾಗಿ ಕನ್ನಡ ಅಂತ ಹೇಳಬೇಕಾದ್ರೆ ಮಾತ್ರ ನಾವು ಕನ್ನಡ ಅಂತ ಹೇಳ್ತೀವಿ, ಗನ್ನಡ ಅಂತ ಹೇಳಲ್ಲ. ಸೊ ಹೊಸಗನ್ನಡ, ಹಳೆಗನ್ನಡ, ಸೊ ಈ ರೀತಿ ಪ್ರಾಚೀನಗನ್ನಡ ಹೀಗೆ ಹೇಳ್ತೀವಿ. ಸೊ ಇದನ್ನು ಹೊಸಗನ್ನಡವನ್ನು ನಾವು ಬಿಡಿಸಿ ಬರೆದಾಗ ಏನಾಗುತ್ತೆ, ಹೊಸ ಪ್ಲಸ್ ಕನ್ನಡ ಆಗುತ್ತೆ. ಸೊ ಇಲ್ಲಿ ಗಾ ಏನಾಯಿತು, ಗಾ ಹೊರಟೋಯ್ತಲ್ಲ, ಹೊಸ ಪ್ಲಸ್ ಕನ್ನಡ. ನಾನು ಆಗಲೇ ಹೇಳ್ದಂಗೆ ಕೂಡಿಸಿ ಬರಿಬೇಕಾದ್ರೆ ನಾವೇನಂತ ಹೇಳಿ ಕರಿತೀವಿ, ಹೊಸಗನ್ನಡ ಅಂತಲೇ ಹೇಳ್ತೀವಿ. ಸೊ ಅದನ್ನು ಸಪ್ರೇಟ್ ಮಾಡಬೇಕಾದ್ರೆ ಏನಂತ ಹೇಳ್ತೀವಿ, ಹೊಸ ಪ್ಲಸ್ ಕನ್ನಡ. ಸೊ ಗನ್ನಡ ಅಂತಂದರೆ ಅದು ಅರ್ಥ ಏನಾಗ್ಬಿಡುತ್ತೆ, ಕೆಟ್ಟು ಹೋಗುತ್ತೆ. ಸೊ ಇಲ್ಲೇನಂತ ಇದೆ, ಅರ್ಥಕ್ಕೆ ವ್ಯತ್ಯಾಸ ಬಾರದ ಹಾಗೆ ಅಂತ ಕೊಟ್ಟಿರೋದ್ರಿಂದ ಸಂಧಿ ಪದಗಳನ್ನು ಮಾಡಬೇಕಾದ್ರೆ ಅರ್ಥಕ್ಕೆ ವ್ಯತ್ಯಾಸ ಬರಬಾರ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಹೊಸಗನ್ನಡ ಅನ್ನೋದನ್ನು ಬಿಡಿಸಿ ಬರೆದಾಗ ಹೊಸ ಪ್ಲಸ್ ಗನ್ನಡ ಅದು ಆಗೋದಿಲ್ಲ, ಯಾಕಂದರೆ ಗನ್ನಡಕ್ಕೆ ಅದು ಅರ್ಥ ಇರೋದಿಲ್ಲ. ಸೊ ಕನ್ನಡ ಅನ್ನೋದು ಮೀನಿಂಗ್ಫುಲ್ ಆಗಿರುವಂತಹ ವರ್ಡ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಹೊಸ ಪ್ಲಸ್ ಕನ್ನಡ ಅಂತ ಬಿಡಿಸಿ ಬರಿತೀವಿ. ಇಲ್ಲಿ ನೋಡಿ, ಇಲ್ಲಿ ಈ ಮೊದಲನೇ ಅಕ್ಷರ ಇದೆಯಲ್ಲ, ಪದ ಇದೆಯಲ್ಲ ಹೊಸ ಅನ್ನೋದು, ಅದನ್ನು ನಾವು ಯಾವಾಗಲೂ ಕೂಡ ಪೂರ್ವ ಪದ ಅಂತ ಹೇಳಿ ಕರಿತೀವಿ. ಓಕೆನಾ, ಪೂರ್ವ ಪದ. ಸೊ ನೀವು ಯಾವುದೇ ಒಂದು ಲೋಪಸಂಧಿ ತಗೊಳ್ಳಿ, ಆಗಮ ಸಂಧಿ ತಗೊಳ್ಳಿ, ಆದೇಶ ಸಂಧಿ ತಗೊಳ್ಳಿ, ಎಣ್ ಸಂಧಿ, ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಯಾವುದೇ ಸಂಧಿ, ಸೊ ಮೊದಲಿಗೆ ನೀವು ಬಿಡಿಸಿ ಬರೆದಾಗ ಮೊದಲಿಗೆ ಬರೀತಿರಲ್ಲ ಪದ, ಅದು ಯಾವಾಗಲೂ ಕೂಡ ಉತ್ತರ ಪದ ಆಗಿರುತ್ತೆ. ಆಮೇಲೆ ಉತ್ತರ ಪದ ಆದ ಮೇಲೆ ಪ್ಲಸ್ ಬರುತ್ತೆ, ಪ್ಲಸ್ ಆದ ನಂತರ ಬರ್ತಕ್ಕಂತಹ ಎರಡನೇ ಪದ ಅಂದರೆ ಕನ್ನಡ. ಇದು ಇಲ್ಲಿ ನಾನಿವಾಗ ಕೊಡ್ತಾ ಇರುವಂತಹ ಎಕ್ಸಾಂಪಲಲ್ಲಿ ಹೇಳ್ತಾ ಇರೋದು. ಸೊ ಇಲ್ಲಿ ಎರಡನೇ ಪದ ಯಾವಾಗಲೂ ಏನಾಗಿರುತ್ತೆ, ಉತ್ತರ ಪದ ಆಗಿರುತ್ತೆ. ಓಕೆನಾ? ಸೊ ಮೊದಲನೇದು ಪೂರ್ವ ಪದ ಆಗಿರುತ್ತೆ, ಎರಡನೇದು ಉತ್ತರ ಪದ ಆಗಿರುತ್ತೆ. ಇದನ್ನು ನಾವೇನಂತ ಹೇಳಿ ಕರಿತೀವಿ, ಇಲ್ಲಿ ಹೊಸಗನ್ನಡ ಅಂತ ಇದೆಯಲ್ಲ, ಮೊದಲನೆಗೆ ನಾನು ಮಾರ್ಕ್ ಮಾಡ್ತೀನಿ ಒಂದು ನಿಮಿಷ. ಇಲ್ಲಿ ಹೊಸಗನ್ನಡ ಅಂತ ಇರೋದನ್ನು ಇದನ್ನು ನಾವು ಸಂಧಿ ಪದ ಅಂತ ಹೇಳಿ ಕರಿತೀವಿ. ಸೊ ಇದು ಏನಾಗುತ್ತೆ, ಸಂಧಿ ಪದ ಆಗುವಂಥದ್ದು, ಆಯಿತಾ? ಸೊ ಹೊಸಗನ್ನಡ ಅನ್ನೋದು ಸಂಧಿ ಪದ ಆಗುತ್ತೆ. ಸೊ ಇವಾಗ ಉತ್ತರ ಪದ ಯಾವುದು, ಪೂರ್ವ ಪದ ಯಾವುದು, ಸಂಧಿ ಪದ ಯಾವುದು ಅನ್ನೋದು ಗೊತ್ತಾಗಿದೆ. ಸೊ ಇಲ್ಲೇ ಇದೆ ಕೆಳಗಡೆ ನೋಡಿ, ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ಸ್ ಸಂಧಿ ಪದ ಅಂತ, ಆಯಿತಾ? ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ, ಸಂಧಿ ಪದ. ಹೊಸಗನ್ನಡ ಅನ್ನೋದನ್ನು ಸಂಧಿ ಪದ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ಏನಾಗಿರುತ್ತೆ, ಮೂಲ ಪದಗಳಾಗಿರುತ್ತೆ. ಓಕೆನಾ? ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲನೆಯ ಅಕ್ಷರ ಕ ಸಂಧಿಸಿದಾಗ ಸಂಧಿ ಕಾರ್ಯ ಆಗುವುದು ಅಂತ ಇದೆ. ಸೊ ಈ ಸೆಂಟೆನ್ಸ್ನ ನಾನು ಓದಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಪೂರ್ವ ಪದದ ಕೊನೆಯ ಅಕ್ಷರ ನೋಡಿ, ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಯಾವ್ದು ಬಂದಿದೆ, ಪೂರ್ವ ಪದ ಯಾವುದಿಲ್ಲಿ, ಹೊಸ. ಹೊಸ ಅಂತ ಪದವನ್ನು ನಾವು ಪ್ರೊನೌನ್ಸ್ ಮಾಡಿದಾಗ ಕೊನೆಗೆ ಯಾವ ಅಕ್ಷರ ಅಥವಾ ಯಾವ ವ್ಯಂಜನ, ಯಾವ ಸ್ವರ ಕೇಳಿಸುತ್ತೆ, ಹೊಸ ಅ ಅಂತಕ್ಕಂತಹ ಒಂದು ಸ್ವರ ಕೇಳಿಸುತ್ತೆ ಅಲ್ವಾ? ಉತ್ತರ ಪದದ ಮೊದಲನೇ ಅಕ್ಷರ ಕ ಇದೆ. ಇದೆರಡು ಕೂಡ ಸಂಧಿಸಿದಾಗ ಏನಾಗುತ್ತೆ, ಇಲ್ಲಿ ಸಂಧಿ ಪದ ಅಥವಾ ಸಂಧಿ ಕಾರ್ಯ ಆಗುವಂಥದ್ದು. ಸಂಧಿ ಕೂಡೋದು ಅಂತ ಹೇಳಿದ್ರೆ ಎರಡು ವರ್ಣಗಳು, ವರ್ಣ ಅಂತ ಹೇಳಿದ್ರೆ ಅಕ್ಷರಗಳು ಸದ್ಗುಣ ಕೂಡಿ ಸಂಧಿ ಆಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ನಿಮಗೆ ಸಂಧಿ ಅಂದರೆ ಏನು ಅಂತ ಗೊತ್ತಾಯಿತು, ಸಂಧಿ ಕಾರ್ಯ ಹೇಗಾಗತ್ತೆ ಅಂತ ಗೊತ್ತಾಯಿತು. ಸೊ ಸಂಧಿ ಅಂತ ಹೇಳಿದ್ರೆ ಯಾವುದೇ ರೀತಿಯಂತಹ ಕಾಲ ವಿಳಂಬವಿಲ್ಲದೆ, ಅದು ಸ್ವರ ಆಗಿರ್ಬೋದು, ವ್ಯಂಜನ ಆಗಿರ್ಬೋದು, ಹಾಗೆಯೇ ಅರ್ಥಕ್ಕೆ ವ್ಯತ್ಯಾಸ ಬರದೇ ಇರೋ ಹಾಗೆ ಸೇರಿಸಿ ಉಚ್ಚರಿಸೋದನ್ನು ನಾವು ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಈಕ್ವಲ್ಸ್ ಸಂಧಿ ಪದ ಅಂತ ಹೇಳಿ ನಾವು ಸಂಧಿ ಕಾರ್ಯವನ್ನು ಮಾಡಬೇಕಾದ್ರೆ ಬಳಸ್ತಕ್ಕಂತಹ ಒಂದು ಪಾಯಿಂಟ್ ಆಗಿರುತ್ತೆ. ಸೊ ಇಲ್ಲಿ ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಅನ್ನೋದು ನಿಮಗೆ ಇವಾಗ ಗೊತ್ತಾಗಿದೆ. ಸೊ ಇದಿಷ್ಟು ಏನು ಸಂಧಿಗಳ ಬಗ್ಗೆ ಆಯಿತು, ಸಂಧಿ ಅಂದರೆ ಏನು ಅಂತ ತಿಳ್ಕೊಂಡ್ರು. ಇವಾಗ ಸಂಧಿಗಳಲ್ಲಿ ಎಷ್ಟು ವಿಧಗಳಿದಾವೆ ಅನ್ನೋದು ಇಂಪಾರ್ಟೆಂಟು. ಸೊ ನಾನು ಆಗಲೇ ಹೇಳ್ದಂಗೆ ಸಂಧಿಗಳಲ್ಲಿ ಎರಡು ವಿಧಗಳು ಬರುತ್ತೆ. ಮೊದಲನೇದು ಕನ್ನಡ ಸಂಧಿ, ಎರಡನೇದು ಸಂಸ್ಕೃತ ಸಂಧಿ ಅಂತ ಹೇಳಿ. ಸೊ ಇವಾಗ ನಾವು ತಿಳ್ಕೊಬೇಕಾಗಿರೋದು, ತಿಳ್ಕೊತಾ ಇರೋದು ಕನ್ನಡ ಸಂಧಿಗಳ ಬಗ್ಗೆ. ಸೊ ಹಾಗಾಗಿ ಕನ್ನಡ ಸಂಧಿ ಅಂದರೆ ಏನು ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಸೊ ಸಂಧಿಗಳಲ್ಲಿ ಎರಡು ವಿಧ ಬರುತ್ತೆ, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಹಾಗಾದರೆ ಕನ್ನಡ ಸಂಧಿ ಅಂದರೆ ಏನು? ಏನು ಕನ್ನಡ ಸಂಧಿ ಅಂತ ಹೇಳಿದ್ರೆ ಕನ್ನಡ ಪದಗಳು ಕೂಡಿ ಆಗುವುದನ್ನು ನಾವು ಕನ್ನಡ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾದರೆ ಕನ್ನಡ ಪದಗಳು ಯಾವುದು, ಸಂಸ್ಕೃತ ಪದಗಳು ಯಾವುದು, ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಕನ್ನಡ ಪದಗಳು ಸೇರಿ ಕೂಡಿ ಆಗೋದನ್ನು ನಾವಿಲ್ಲಿ ಕನ್ನಡ ಸಂಧಿಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಎಳೆ ಪ್ಲಸ್ ಕರು ಈಕ್ವಲ್ಸ್ ಎಳೆ ಕರು ಅಂತ ಇದೆ. ಇಲ್ಲಿ ಎರಡೂ ಕೂಡ ಕನ್ನಡ ಪದಗಳಾಗಿದೆ. ಎಳೆ ಅನ್ನೋದು ಕೂಡ ಕನ್ನಡ ಪದ ಆಗಿರೋವಂಥದ್ದು, ಮತ್ತು ಇಲ್ಲಿ ಕರು ಅನ್ನೋದು ಕೂಡ ಏನು ಕನ್ನಡ ಪದ ಆಗಿರುವಂಥದ್ದು. ಸೊ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ಏನಾಗಿದೆ ಇಲ್ಲಿ ಕನ್ನಡ ಪದಗಳೇ ಆಗಿದೆ. ಸೊ ಕನ್ನಡ ಪದ ಪ್ಲಸ್ ಕನ್ನಡ ಪದ ಈಕ್ವಲ್ಸ್ ಸಂಧಿ ಪದ ಆಗಿರುವಂಥದ್ದು. ಸೊ ಹಾಗಾಗಿ ಇದನ್ನು ನಾವಿಲ್ಲಿ ಕನ್ನಡ ಸಂಧಿ ಅಂತ ಹೇಳಿ ಕರಿಬೋದು. ಸೊ ನಿಮ್ಗೆ ಇನ್ನೊಂದು ಕನ್ಫ್ಯೂಷನ್ ಇರ್ಬೋದು, ಒಂದು ಕನ್ನಡ ಪದ ಮತ್ತು ಇನ್ನೊಂದು ಸಂಸ್ಕೃತ ಪದ ಆದಾಗ ಅದನ್ನು ನಾವು ಯಾವ ಸಂಧಿ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿ ಆದರೂ ಕೂಡ ನಾವು ಅದನ್ನು ಕನ್ನಡ ಸಂಧಿ ಅಂತಲೇ ಹೇಳ್ತೀವಿ. ಯಾಕಂದರೆ ಅಲ್ಲಿ ಒಂದು ಪದ ಆದರೂ ಕನ್ನಡ ಪದ ಇದೆ ಅಲ್ವಾ. ಹಾಗಾಗಿ ನಾವು ಒಂದು ಪದ ಕನ್ನಡ ಇದ್ದು ಮತ್ತೊಂದು ಪದ ಸಂಸ್ಕೃತ ಇದ್ರೂ ಕೂಡ ಅದನ್ನು ಕನ್ನಡ ಸಂಧಿ ಅಂತಲೇ ಹೇಳೋ ಅಂಥದ್ದು. ಸೊ ಕನ್ನಡ ಸಂಧಿ ಅಂದರೆ ಏನು ಅಂತ ಗೊತ್ತಾಯಿತು. ಸೊ ಕನ್ನಡ ಸಂಧಿಗಳು ಯಾವ್ಯಾವ್ದು ಹಾಗಾದರೆ, ಯಾವ್ಯಾವ್ದಿದ್ದಾವೆ ಕನ್ನಡ ಸಂಧಿಗಳು? ಸೊ ಸಂಧಿಗಳ ಬಗ್ಗೆ ಗೊತ್ತು ನಿಮಗೆ. ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ಎಣ್ ಸಂಧಿ, ಜಸ್ತ್ವ ಸಂಧಿ, ಶುತ್ವ ಸಂಧಿ, ಲೋಪ ಸಂಧಿ, ಆಗಮ ಎಲ್ಲವೂ ಇದ್ದಾವೆ. ಆದರೆ ಅದರಲ್ಲಿ ಕನ್ನಡ ಸಂಧಿ ಯಾವುದು, ಕನ್ನಡ ಸಂಧಿಗಳು ಯಾವ್ಯಾವುದು ಅನ್ನೋದು. ಸೊ ನೋಡಿ, ಇಲ್ಲಿ ಲೋಪಾಗಮಾದೇಶ ಅಂತ ಹೇಳಿ ಕನ್ನಡದಲ್ಲಿ ಮೂರು ಸಂಧಿಗಳಿರುವಂಥದ್ದು. ಏನಿದು ಒಂದನ್ನೇ ಹೇಳ್ಬಿಟ್ಟು ಮೂರು ಅಂತ ಹೇಳ್ತಿದ್ದಾಳೆ ಅಂತ. ಸೊ ಮೂರು ಸಂಧಿಗಳನ್ನು ನಾನು ಒಂದೇ ಸೆಂಟೆನ್ಸ್ ಮಾಡಿದ್ದೀನಿ, ಒಂದೇ ವರ್ಡ್ ಮಾಡಿದ್ದೀನಿ. ಸೊ ಲೋಪಾಗಮಾದೇಶ, ಇದರಲ್ಲಿ ಲೋಪಸಂಧಿ, ಆಗಮ ಸಂಧಿ, ಹಾಗೆಯೇ ಆದೇಶ ಸಂಧಿ, ಮೂರು ಸಂಧಿಗಳಿರುವಂಥದ್ದು ಕನ್ನಡ ಸಂಧಿಗಳು. ಎಸ್ಪೆಷಲಿ ಕನ್ನಡ ಸಂಧಿಗಳು ಮೂರಿದ್ದಾವೆ, ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿ. ಈ ಕನ್ನಡ ಸಂಧಿಗಳನ್ನು ಕೂಡ ನಾವು ಎರಡು ವಿಧಗಳಾಗಿ ಡಿವೈಡ್ ಮಾಡ್ತೀವಿ. ಏನು ಅಂತ ಹೇಳಿದ್ರೆ ಕನ್ನಡದ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಹೇಳಿ. ಸೊ ಸಂಸ್ಕೃತದಲ್ಲಿ ಕೂಡ ನಾವು ಹಾಗೆ ಡಿವೈಡ್ ಮಾಡ್ಕೊತಾ ಹೋಗ್ತೀವಿ, ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಇಲ್ಲಿ ಕನ್ನಡ ಸಂಧಿ ಅಂತ ಬಂದಾಗ ಇದರಲ್ಲೂ ಕೂಡ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಬರುತ್ತೆ. ಓಕೆನಾ? ಇದು ವ್ಯಂಜನ ಸಂಧಿ ಯಾವುದು ಹಾಗಾದರೆ, ಸ್ವರ ಸಂಧಿ ಯಾವುದು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಇಲ್ಲಿ ಲೋಪ ಸಂಧಿ ಮತ್ತು ಆಗಮ ಸಂಧಿ ಏನಿದೆ ಅಲ್ಲ, ಇದನ್ನು ನಾವು ಸ್ವರ ಸಂಧಿ ಅಂತ ಹೇಳಿ ಕರೆಯುವಂಥದ್ದು. ಆಯಿತಾ? ಸ್ವರ ಸಂಧಿ, ಲೋಪ ಮತ್ತು ಆಗಮ ಸಂಧಿ. ಇನ್ನು ಆದೇಶ ಸಂಧಿಯನ್ನು ನಾವೇನಂತ ಹೇಳಿ ಕರಿತೀವಿ? ಕನ್ನಡದಲ್ಲಿ ಇರುವಂತಹ ಏಕೈಕ ವ್ಯಂಜನ ಸಂಧಿ ಅಂತ ಹೇಳಿ ಕರಿತೀವಿ. ಓಕೆನಾ? ಕನ್ಫ್ಯೂಷನ್ ಬೇಡ. ಕನ್ನಡ ಸಂಧಿನಲ್ಲಿ ಮೂರಿದಾವೆ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈ ಕನ್ನಡ ಸಂಧಿಯನ್ನು ನಾವು ಎರಡು ವಿಧಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ, ವ್ಯಂಜನ ಸಂಧಿ ಮತ್ತು ಸ್ವರ ಸಂಧಿ ಅಂತ. ಸೊ ಸ್ವರ ಸಂಧಿ ಅಂತ ಬಂದಾಗ ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ನಾವು ಸ್ವರ ಸಂಧಿಗೆ ಆ್ಯಡ್ ಮಾಡ್ಕೊಳ್ತೀವಿ. ಇನ್ನು ವ್ಯಂಜನ ಸಂಧಿ ಅಂತ ಬಂದಾಗ ಆದೇಶ ಸಂಧಿಯನ್ನು ನಾವು ವ್ಯಂಜನ ಸಂಧಿ ಅಂತ ಹೇಳಿ ಕರಿತೀವಿ. ಇದಿಷ್ಟರಲ್ಲಿ ಏನೋ ಕನ್ಫ್ಯೂಷನ್ ಇಲ್ಲ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ಲೋಪಸಂಧಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಸೊ ನೋಡಿ ಇಲ್ಲಿ ಲೋಪಸಂಧಿ. ಲೋಪಸಂಧಿ ಅಂತ ಹೇಳಿದ್ರೆ ಸಂಧಿ ಕಾರ್ಯ ಆಗಬೇಕಾದ್ರೆ ಪೂರ್ವದಲ್ಲಿಯ ಒಂದು ಅಕ್ಷರ ಸಂಧಿ ಪದದಲ್ಲಿ ಇಲ್ಲದೆ ಇದ್ದರೆ ಅದನ್ನು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ನಾನಿದು ತುಂಬ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಆಯಿತಾ? ತುಂಬ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋದು ಬೇಡ, ತುಂಬ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಸಂಧಿ ಕಾರ್ಯ ಆಗಬೇಕಾದ್ರೆ ಪೂರ್ವ ಪದದಲ್ಲಿ ಇರುವಂತಹ ಒಂದು ಅಕ್ಷರ ಸಂಧಿ ಪದ ಆಗಬೇಕಾದ್ರೆ ಲೋಪ ಆಗೋದು. ಲೋಪ ಅಂತಂದ್ರೆ ಏನು? ಕಳೆದು ಹೋಗುವಂಥದ್ದು ಅಥವಾ ಮಿಸ್ ಆಗುವಂಥದ್ದು ಅಂತ ಹೇಳ್ಬೋದು. ಕಳೆದು ಹೋಗುವಂಥದ್ದನ್ನು ನಾವಿಲ್ಲಿ ಲೋಪ ಅಂತ ಹೇಳಿ ಕರಿತೀವಿ, ಆಯಿತಾ? ಸೊ ಇವಾಗ ಪೂರ್ವ ಪದ ಯಾವುದು ಅಂತ ಮತ್ತೆ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಅದಕ್ಕೆ ಸಂಧಿ ಮತ್ತು ಸಮಾಸ ಮಾಡಬೇಕಾದ್ರೆ ನಾವು ಮೇಯ್ನಾಗಿ ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಅನ್ನೋದನ್ನು ತಿಳ್ಕೊಂಬಿಟ್ರೆ ನಾವು ಆರಾಮಾಗಿ ಯಾವ ಸಂಧಿ ಅನ್ನೋದನ್ನು ನಾವು ಹೇಳ್ಬೋದು. ಸೊ ಇಲ್ಲಿ ಲೋಪಸಂಧಿಯಲ್ಲಿ ನಾವು ಸಂಧಿ ಪದ ಆಗಬೇಕಾದ್ರೆ ಪೂರ್ವ ಪದದಲ್ಲಿ ಇರುವಂತಹ ಪೂರ್ವ ಪದದ ಏನು ಅಕ್ಷರ ಲೋಪ ಆಗೋದನ್ನು ಅಥವಾ ಬಿಟ್ಟು ಹೋಗೋದನ್ನು ಲೋಪಸಂಧಿ ಅಂತ ಹೇಳಿ ಕರಿತೀವಿ ಅಂತ. ಸೊ ನೋಡಿ ಇಲ್ಲಿ ಒಂದು ಉದಾಹರಣೆ ಮುಖಾಂತರ ನಾವು ತಿಳ್ಕೊತಾ ಹೋಗೋಣ. ಮಾತಿಲ್ಲ ಅನ್ನುವಂತಹ ಒಂದು ವರ್ಡ್ ಇದೆ ಅಲ್ವಾ, ಒಂದು ಪದ ಇದೆ. ಸೊ ಇದನ್ನು ನಾವು ಇವಾಗ ಬಿಡಿಸಿ ಬರಿಬೇಕು. ಸೊ ಬಿಡಿಸಿ ಬರೆದ್ರೆ ತಾನೇ ನಮಗೆ ಗೊತ್ತಾಗುತ್ತೆ ಯಾವ ಸಂಧಿ ಏನು ಕತೆ ಅಂತ. ಸೊ ಇಲ್ಲಿ ಮಾತಿಲ್ಲ ಅನ್ನೋದನ್ನು ನಾವು ಬಿಡಿಸಿದಾಗ ಏನಾಗುತ್ತೆ, ಮಾತು ಪ್ಲಸ್ ಇಲ್ಲ ಅಂತ ಆಗುತ್ತೆ. ಸೊ ಇದು ಮಾತು ಅನ್ನೋದು ಇಲ್ಲಿ ಏನಾಗುತ್ತೆ, ಪೂರ್ವ ಪದ ಆಗುತ್ತೆ, ಆಯಿತಾ? ಇಲ್ಲ ಅನ್ನೋದು ಉತ್ತರ ಪದ ಆಗುತ್ತೆ. ಸೊ ಇಲ್ಲೇನಿದೆ, ಸಂಧಿ ಮಾಡಬೇಕಾದ್ರೆ ಪೂರ್ವ ಪದದಲ್ಲಿಯ ಒಂದು ಅಕ್ಷರ. ಸೊ ಪೂರ್ವ ಪದ ಯಾವುದಿಲ್ಲಿ? ಮಾತು. ಮಾತು ಅಂತಕ್ಕಂತಹ ಪದವನ್ನು ನಾವು ಉಚ್ಚರಿಸಬೇಕಾದ್ರೆ ಕೊನೆಯದಾಗಿ ನಮಗೆ ಕೇಳಿಸ್ತಕ್ಕಂತಹ ಒಂದು ಸ್ವರ ಯಾವುದು? ಮಾತು. ಊ ಅಂತಕ್ಕಂಥದ್ದು ಕೇಳಿಸುತ್ತೆ, ಹೌದಾ? ಊ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಮಾತು ಪ್ಲಸ್ ಇಲ್ಲ ಈಕ್ವಲ್ಸ್ ಮಾತಿಲ್ಲ. ಮಾತಿಲ್ಲ ಅಂತ ಪದದಲ್ಲಿ ಎಲ್ಲಾದರೂ ನಿಮಗೆ ಊ ಕೇಳಿಸುತ್ತಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಲೋಪಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಲೋಪ ಆಗಿ ಸಂಧಿ ಪದದಲ್ಲಿ ಅದು ಕಳೆದು ಹೋದರೆ ಅದನ್ನು ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇನ್ನಷ್ಟು ಎಕ್ಸಾಂಪಲ್ನ ನಾವು ನೋಡೋಣ, ಇದು ಅರ್ಥ ಆಗಿಲ್ಲ ಅಂತಂದರೆ. ಇಲ್ಲಿ ನೋಡಿ, ಇಲ್ಲಿ ಊರು ಪ್ಲಸ್ ಅಲ್ಲಿ, ಊರಲ್ಲಿ ಅಂತ. ಊರು ಅನ್ನೋದು ಪೂರ್ವ ಪದ ಆಗುತ್ತೆ, ಅಲ್ಲಿ ಅನ್ನೋದು ಉತ್ತರ ಪದ ಆಗುತ್ತೆ. ಸೊ ಊರು ಪದದ ಕೊನೆಯ ಒಂದು ಅಕ್ಷರ ಏನಿರುತ್ತೆ, ಊ ಊ ಅನ್ನೋದಿರುತ್ತೆ. ಇಲ್ಲಿ ಊರಲ್ಲಿ ಅಂತ ಹೇಳಿ ಇದು ಸಂಧಿ ಪದ ಅಂತ ಹೇಳಿ ಕರಿತೀವಿ. ಓಕೆನಾ? ಸಂಧಿ ಪದ ಆಗಬೇಕಾದ್ರೆ ಊ ಅಂತಕ್ಕಂಥದ್ದು ಎಲ್ಲಾದರೂ ಬರುತ್ತಾ? ಫಸ್ಟಲ್ಲಿ ಬಿಟ್ಟರೆ ಊರಲ್ಲಿ, ಊರು ಪ್ಲಸ್ ಅಲ್ಲಿ, ಊರಲ್ಲಿ ಅಂತಕ್ಕಂತಹ ಸಂಧಿ ಪದದಲ್ಲಿ ಇಲ್ಲಿ ಪೂರ್ವ ಪದದ ಊ ಅನ್ನೋ ಅಕ್ಷರ ಬಿಟ್ಟು ಹೋಗಿದೆ. ಹಾಗಾಗಿ ಇದು ಏನು ಊ ಅನ್ನೋದು ಲೋಪ ಆಗಿ ಉತ್ತರ ಪದದ ಕೊನೆಯ ಮೊದಲನೇ ಅಕ್ಷರ ಮಾತ್ರ ಉಳ್ಕೊಂಡಿರೋ ಅಂಥದ್ದು. ಓಕೆನಾ? ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಅಡಿಗಳಲ್ಲಿ ಅಂತ ಇದೆ, ನಿಮ್ಮ ಅಡಿಗಳಲ್ಲಿ ಅಂತ. ಸೊ ಇದು ನಿಮ್ಮ ಅನ್ನೋದು ಪೂರ್ವ ಪದ ಆಗುತ್ತೆ, ಅಡಿಗಳಲ್ಲಿ ಅನ್ನೋದು ಉತ್ತರ ಪದ ಆಗುತ್ತೆ. ಸೊ ಪೂರ್ವ ಪದದ ಕೊನೆಯ ಅಕ್ಷರ ಅ ಇದೆ, ಉತ್ತರ ಪದದ ಮೊದಲನೇ ಅಕ್ಷರ ಕೂಡ ಅ ಇದೆ. ಸೊ ಇದರಲ್ಲಿ ನಿಮ್ಮ ಅಡಿ, ಇದು ಸಂಧಿ ಪದದಲ್ಲಿ ನಿಮ್ಮ ಅಡಿಗಳಲ್ಲಿ ಅನ್ನೋದ್ರಲ್ಲಿ ಒಂದೇ ಆ ಬರುತ್ತೆ, ನಿಮ್ಮ ಅಡಿಗಳಲ್ಲಿ ಅಂತ ಬರಲ್ಲ. ಸೊ ನಿಮ್ಮ ಪ್ಲಸ್ ಅಡಿಗಳಲ್ಲಿ ನಿಮ್ಮ ಅಡಿಗಳಲ್ಲಿ ಅಂತ ಬರುತ್ತೆ. ಆವಾಗ ಏನು ಪೂರ್ವ ಪದದ ಕೊನೆಯ ಅಕ್ಷರ ಏನಾಗುತ್ತೆ ಅಥವಾ ಕೊನೆಯ ಸ್ವರ ಏನಾಗುತ್ತೆ, ಬಿಟ್ಟು ಹೋಗುತ್ತೆ. ಸೊ ಅದನ್ನು ನಾವೇನಂತ ಹೇಳಿ ಕರಿತೀವಿ, ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಸೊ ಬಹಳಷ್ಟು ಉದಾಹರಣೆ ಇದೆ. ಮರ ಪ್ಲಸ್ ಅನ್ನು ಮರವನ್ನು, ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ಬೇರೆ ಪ್ಲಸ್ ಒಂದು ಬೇರೊಂದು. ಇದು ನೋಡಿ ಇಲ್ಲಿ ಬೇರೆ ಇದು ಪೂರ್ವ ಪದ, ಒಂದು ಅನ್ನೋದು ಉತ್ತರ ಪದ. ಸೊ ಬೇರೆ ಅಂತಕ್ಕಂತಹ ಪದವನ್ನು ಉಚ್ಚಾರ ಮಾಡಬೇಕಾದ್ರೆ ಪೂರ್ವ ಪದದ ಕೊನೆಯ ಅಕ್ಷರ ಯಾವುದಿದೆ, ಎ ಬರುತ್ತೆ, ಬೇರೆ ಎ ಬರುತ್ತಲ್ಲ. ಸೊ ಪೂರ್ವ ಪದ, ಉತ್ತರ ಪದದ ಮೊದಲನೇ ಅಕ್ಷರ ಯಾವುದಿದೆ, ಓ ಇದೆ. ಸೊ ಸಂಧಿ ಪದ ಆಗ್ಬೇಕಾದ್ರೆ ಏನಾಯಿತು, ಬೇರೊಂದು ಓ ಉಳ್ಕೊಂತು, ಎ ಏನಾಯಿತು, ಲೋಪ ಆಯಿತು. ಸೊ ಹಾಗಾಗಿ ಇದನ್ನೆಲ್ಲ ನಾವು ಏನಂತ ಹೇಳಿ ಕರಿತೀವಿ, ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಸೊ ಅದೇ ರೀತಿ ನೋಡಿ ಇಲ್ಲಿ 100 ಪ್ಲಸ್ 8 108, ದೇವರು ಪ್ಲಸ್ ಇಂದ ದೇವರಿಂದ, ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು, ಇದೆಲ್ಲವೂ ಕೂಡ ಏನು ಲೋಪಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು. ಹೋಪ್ ಲೋಪಸಂಧಿ ಏನು ಅನ್ನೋದು ಗೊತ್ತಾಗಿದೆ, ಅರ್ಥ ಆಗಿದೆ ಅಂತ. ಸೊ ಇನ್ನೂ ಕನ್ಫ್ಯೂಷನ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಹಾಕಬೇಕಾಗುತ್ತೆ. ನೆಕ್ಸ್ಟ್ ನೋಡಿ ಇಲ್ಲಿ ಆಗಮ ಸಂಧಿ. ಆಗಲೇ ಹೇಳ್ದಂಗೆ ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ನಾವೇನಂತ ಹೇಳಿ ಕರಿತೀವಿ, ಸ್ವರ ಸಂಧಿ ಅಂತ ಹೇಳಿ ಕರೆಯುವಂಥದ್ದು, ಆಯಿತಾ? ಸೊ ಸ್ವರ ಸಂಧಿ ಅಂತ ಹೇಳ್ತೀವಿ. ಈಗ ಆಗಮ ಸಂಧಿ ಅಂದರೆ ಏನು? ಸೊ ಇದನ್ನು ಕೂಡ ನಾವು ಬಹಳ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸಂಧಿ ಮಾಡಬೇಕಾದ್ರೆ ಪೂರ್ವ ಪದ ಮತ್ತು ಉತ್ತರ ಪದಗಳಲ್ಲಿಯ ಎಲ್ಲ ಅಕ್ಷರಗಳು ಸಂಧಿ ಪದದಲ್ಲಿ ಇದ್ದು ಹೊಸದಾಗಿ ಒಂದು ಅಕ್ಷರ ಸಂಧಿ ಪದದಲ್ಲಿ ಬಂದಿದ್ರೆ ಅದನ್ನು ನಾವೇನಂತ ಹೇಳಿ ಕರಿತೀವಿ, ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸಂಧಿ ಮಾಡಬೇಕಾದ್ರೆ ಏನಾಗುತ್ತೆ, ಪೂರ್ವ ಪದ ಮತ್ತು ಉತ್ತರ ಪದ, ಆಯಿತಾ? ಪೂರ್ವ ಪದ ಮತ್ತು ಉತ್ತರ ಪದ ಅಲ್ಲಿರ್ತಕ್ಕಂತಹ ಎಲ್ಲ ಅಕ್ಷರಗಳೇನಿದಾವೆ ಅಥವಾ ಸ್ವರಗಳೇನಿದಾವೆ ಸಂಧಿ ಪದ ಮಾಡಬೇಕಾದ್ರೆ ಇರಬೇಕು, ಇರುತ್ತೆ. ಸೊ ಅದರ ಜೊತೆಗೆ ಒಂದು ಹೊಸ ಅಕ್ಷರ ಬಂದು ಸೇರ್ಕೊಳ್ಳುತ್ತೆ, ಆಗಮವಾಗುತ್ತೆ. ಅದನ್ನು ನಾವೇನಂತ ಹೇಳಿ ಕರಿತೀವಿ, ಆಗಮ ಸಂಧಿ ಅಂತ ಹೇಳಿ ಕರೆಯುವಂಥದ್ದು, ಆಯಿತಾ? ಸೊ ಇದಕ್ಕೆ ಒಂದು ಉದಾಹರಣೆ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳೋಣ ಅಂತಂದರೆ, ಮನೆ ಪ್ಲಸ್ ಅನ್ನು ಈಕ್ವಲ್ಸ್ ಮನೆಯನ್ನು. ಇಲ್ಲಿ ನೋಡಿ, ಇಲ್ಲಿ ಪೂರ್ವ ಪದ ಮನೆ ಬರುತ್ತೆ, ಉತ್ತರ ಪದ ಅನ್ನು ಬರುತ್ತೆ, ಆಯಿತಾ? ಇಲ್ಲಿ ಮನೆ ಅನ್ನೋದು ಕೂಡ ಇದೆ, ಎನ್ನು ಅನ್ನೋದು ಕೂಡ ಇದೆ. ಸೊ ಇಲ್ಲಿ ಒಂದು ವ್ಯಂಜನ ಆಗಮವಾಗಿದೆ. ಇಲ್ಲಿ ಅ ಅನ್ನೋದೇನಿದೆ ಅಲ್ಲ, ಅದು ಯ ಅಂತ ಹೇಳಿ ಆಗಿದೆ. ಸೊ ಏನು ಇದನ್ನ ಯಕಾರಾಗಮ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ನಾವು ಆಗಮ ಸಂಧಿನಲ್ಲೂ ಕೂಡ ಎರಡು ವಿಧಗಳಿದಾವೆ, ಯಕಾರಾಗಮ ಮತ್ತು ವಕಾರಾಗಮ. ಯಾ ಆಗಮವಾದರೂ ಕೂಡ ವ ಆಗಮ ಆದರೂ ಕೂಡ ಅದನ್ನ ಆಗಮ ಸಂಧಿ ಅಂತಲೇ ಹೇಳಿ ಕರಿತೀವಿ. ಕೆಲವೊಂದ್ಸಲ ಆಗಮ ಸಂಧಿಗೆ ಸಂಬಂಧಪಟ್ಟ ಹಾಗೆ ಈ ರೀತಿ ಕ್ವಶನ್ಸ್ ಕೂಡ ಕೇಳ್ಬೋದು. ಇದರಲ್ಲಿ ಯಕಾರಾಗಮ ಸಂಧಿ ಯಾವುದು, ವಕಾರಾಗಮ ಸಂಧಿ ಯಾವುದು ಅಂತ. ಸೊ ಇಲ್ಲಿ ಯ ವ್ಯಂಜನ ಆಗಮ ಆಗಿರೋದ್ರಿಂದ ಇದನ್ನು ನಾವು ಏನಂತ ಹೇಳಿ ಕರಿತೀವಿ? ಯಕಾರ ಆಗಮ ಸಂಧಿ, ಯಕಾರ ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಓಕೆನಾ? ಸೊ ಮನೆ ಪ್ಲಸ್ ಅನ್ನು ಈಕ್ವಲ್ಸ್ ಮನೆಯನ್ನು. ಇಲ್ಲಿ ಯ ಅನ್ನೋದೇನಿದೆ ಹೊಸದಾಗಿ ಸೇರ್ಪಡೆಗೊಂಡಿರೋದು, ಹೊಸದಾಗಿ ಆಗಮವಾಗಿರೋದು. ಹಾಗಾಗಿ ಇದು ಆಗಮ ಸಂಧಿ. ನೆಕ್ಸ್ಟ್ ಇದೇ ರೀತಿಯಾಗಿರ್ತಕ್ಕಂತಹ ಒಂದು ಎಕ್ಸಾಂಪಲ್ಸ್ನ ನಾವು ನೋಡೋದಾದ್ರೆ ಕೈ ಅಂದ ಅಂತ ಇದೆ. ಕೈ ಪ್ಲಸ್ ಅಂದ, ಇಲ್ಲಿ ಅ ಇರ್ತಕ್ಕಂತಹ ಜಾಗದಲ್ಲಿ ಯಾವ್ದು ಬಂದಿದೆ? ಯ ಬಂದಿದೆ. ಇದು ಯಕಾರಾಗಮ ಸಂಧಿ. ಮನೆ ಪ್ಲಸ್ ಅಗಲ ಮನೆಯಗಲ, ಇದು ಕೂಡ ಯಕಾರಾಗಮ ಸಂಧಿ. ಮರ ಪ್ಲಸ್ ಅಡಿಗೆ ಮರದಡಿಗೆ, ಸೊ ಇದು ಕೂಡ ಆಗಮ ಸಂಧಿ ಆಗುವಂಥದ್ದು, ಆಯ್ತಾ? ನೆಕ್ಸ್ಟು ಕಾಲ ಪ್ಲಸ್ ಅಡಿ ಕಾಲಡಿ, ನೆಲ ಪ್ಲಸ್ ಅಂತಸ್ತು ನೆಲೆಯಂತಸ್ತು, ಹುಲ್ಲು ಪ್ಲಸ್ ಅಂಗಡಿ ಹುಲ್ಲಿನ ಅಂಗಡಿ, ಕಲ್ಲು ಪ್ಲಸ್ ಅಂಗಡಿ ಕಲ್ಲಿನ ಅಂಗಡಿ. ಸೊ ಈ ರೀತಿಯಾಗಿ ಹಲವಾರು ಎಕ್ಸಾಂಪಲ್ನ ನಾವು ಆಗಮ ಸಂಧಿಗೆ ಕೊಡ್ತಾ ಹೋಗ್ಬೋದು. ಸೊ ನೆಕ್ಸ್ಟು ಕನ್ನಡ ಸಂಧಿಯಲ್ಲಿ ಬರ್ತಕ್ಕಂತಹ ಒಂದು ವ್ಯಂಜನ ಸಂಧಿ ಯಾವುದಪ್ಪ ಅಂತ ಹೇಳಿದ್ರೆ ಆದೇಶ ಸಂಧಿ. ಸೊ ನಾವಿವಾಗ ಏನು ಆಗಮ ಸಂಧಿ ಮತ್ತು ಲೋಪ ಸಂಧಿ ಬಗ್ಗೆ ತಿಳ್ಕೊಂಡ್ವಿ. ಇದು ಆದೇಶ ಸಂಧಿ. ಆದೇಶ ಸಂಧಿ ಅಂತ ಹೇಳಿದ್ರೆ ಸಂಧಿ ಮಾಡಬೇಕಾದ್ರೆ ಉತ್ತರ ಪದದ ಆದಿಯಲ್ಲಿ ಇರುವಂತಹ, ಅಂದರೆ ಆದಿಯಲ್ಲಿ ಇರುವಂತಹ ಅಂದರೆ ಮೊದಲಿಗೆ ಬರ್ತಕ್ಕಂತಹ, ಉತ್ತರ ಪದದ ಮೊದಲಿಗೆ ಬರ್ತಕ್ಕಂತಹ ಒಂದು ವ್ಯಂಜನ ಸಂಧಿ ಪದದಲ್ಲಿ ಲೋಪವಾಗಿ ಆ ಸ್ಥಳದಲ್ಲಿ ಹೊಸದಾಗಿ ಮತ್ತೊಂದು ವ್ಯಂಜನ ಆಗಮವಾದರೆ ಅಥವಾ ಸೇರ್ಪಡೆಗೊಂಡ್ರೆ ಅದನ್ನು ಆದೇಶ ಸಂಧಿ ಅಂತ ಹೇಳಿ ಕರೀತಾರೆ ಅಂತ. ಅಂದರೆ ಇದು ತುಂಬ ಸಿಂಪಲ್. ಒಂದು ಎಕ್ಸಾಂಪಲ್ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲಿ ಮಳೆಕಾಲ ಅಂತ ಇದೆಯಲ್ಲ, ಇದನ್ನು ನಾವು ಬಿಡಿಸಿದಾಗ, ಸಾರಿ ಮಳೆಗಾಲ ಅನ್ನೋದನ್ನು ಬಿಡಿಸಿದಾಗ ಮಳೆ ಪ್ಲಸ್ ಕಾಲ. ಸೊ ಮಳೆ ಅನ್ನೋದು ಪೂರ್ವ ಪದ ಆಗತ್ತೆ ಆ್ಯಂಡ್ ಕಾಲ ಅನ್ನೋದು ಉತ್ತರ ಪದ ಆಗತ್ತೆ, ಆಯ್ತಾ? ಇಲ್ಲಿ ಏನಾಗಿದೆ ನೋಡಿ, ಇಲ್ಲಿ ಉತ್ತರ ಪದದ ಆದಿಯಲ್ಲಿಯ ಒಂದು ವ್ಯಂಜನ. ಸೊ ಉತ್ತರ ಪದದ ಆದಿಯಲ್ಲಿ ಅಂತಂದ್ರೆ ಉತ್ತರ ಪದ ಯಾವುದಿಲ್ಲಿ? ಕಾಲ. ಸೊ ಕಾಲ ಅಂತಕ್ಕಂತಹ ಮೊದಲಿಗೆ ಬರ್ತಕ್ಕಂತಹ ಒಂದು ಅಕ್ಷರ ಯಾವುದು? ಕ. ಸೊ ಇಲ್ಲಿ ಕ ಅಂತಕ್ಕಂತಹ ಒಂದು ಪದ ಏನಿದೆ, ಸಂಧಿ ಪದ ಆಗಬೇಕಾದ್ರೆ ಕ ಬದಲಿಗೆ ಗ ಬಂದು ಆಗಮವಾಗಿದೆ, ಸೇರ್ಕೊಂಡಿದೆ, ಜಾಯ್ನ್ ಆಗಿದೆ. ಸೊ ಹಾಗಾಗಿ ಇದನ್ನ ನಾವೆಂತ ಹೇಳಿ ಕರಿತೀವಿ? ಕ ವ್ಯಂಜನ ಲೋಪವಾಗಿ ಗ ವ್ಯಂಜನ ಆದೇಶವಾಗಿ ಬಂದಿರೋದ್ರಿಂದ ಇದನ್ನ ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇನ್ನ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾನಿಲ್ಲಿ ಬರ್ದೆ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಕ ಚ ಟ ತ ಪ ಆಯಿತಾ? ಕ ಚ ಟ ತ ಪ ಗಳಿಗೆ ಇಲ್ಲಿ ಕೆಳಗಡೆ ನೋಡಿ, ಗ ಜ ಡ ದ ಬ, ಗ ಜ ಡ ದ ಬಗಳು ಆದೇಶವಾಗಿ ಬಂದಾಗ ಅದನ್ನು ನಾವೇನಂತ ಹೇಳಿ ಕರಿತೀವಿ? ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಇವಾಗ ನಾನು ಏನೋ ಒಂದು ಬಿಡಿಸ್ದೆ ಅಲ್ವಾ, ಮಳೆ ಪ್ಲಸ್ ಕಾಲ ಮಳೆಗಾಲ, ಅದರಲ್ಲಿ ಕ ಏನೋ ಅಕ್ಷರಕ್ಕೆ ಗ ವ್ಯಂಜನ ಏನಾಗಿದೆ, ಆದೇಶವಾಗಿ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಕಾಗೆ ನಾನಿಲ್ಲೇ ಬರ್ದಿದ್ದೀನಿ, ಕಾಗೆ ಗ ಆದೇಶವಾಗಿ ಬಂದಿರುವಂಥದ್ದು. ಸೊ ಇನ್ನೊಂದು ನೋಡೋಣ ನೋಡಿ, ಇಲ್ಲಿ ಅದೇ ಮಳೆ ಪ್ಲಸ್ ಕಾಲ ಮಳೆಗಾಲ, ಇಲ್ಲಿ ಕೂಡ ಕ ಬದಲಿಗೆ ಗ ಬಂದಿದೆ. ಚಳಿ ಪ್ಲಸ್ ಕಾಲ ಚಳಿಗಾಲ, ಇಲ್ಲಿ ಕೂಡ ಗ ಬದಲಿಗೆ ಕ ಬದಲಿಗೆ ಗ ಬಂದಿದೆ. ಇದು ನೋಡಿ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ. ಸೊ ಇಲ್ಲಿ ಸಂಧಿ ಆಗಬೇಕಾದ್ರೆ ಏನಾಗಿದೆ, ಇಲ್ಲಿ ತ ಬದಲಿಗೆ ದ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಬರ್ದಿದ್ದೀನಲ್ಲ, ತ ಬದಲಿಗೆ ದ ಬರುತ್ತೆ. ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬರುವಂಥದ್ದು. ಸೊ ಇವಾಗ ತಾಗೆ ದ ಆದೇಶವಾಗಿ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಕಣ್ ಪ್ಲಸ್ ಪನಿ ಅಂತ ಇದೆ. ಸೊ ಪಾಗೆ ಯಾವ ವ್ಯಂಜನ ಆದೇಶವಾಗಿ ಬಂದಿದೆ? ಬ. ಇಲ್ಲಿ ಬರ್ದಿದ್ದೀನಲ್ಲ ಲಾಸ್ಟಲ್ಲಿ ನೋಡಿ, ಇಲ್ಲಿ ಪಾಗೆ ಬ ಆದೇಶವಾಗಿ ಬಂದಿರುವಂಥದ್ದು. ಸೊ ಇದನ್ನ ನೀವು ಈ ಟ್ರಿಕ್ಸನ್ನು ನೀವು ಅರ್ಥ ಮಾಡಿಕೊಂಡ್ರೆ ಕಚಟ ತಪಗಳಿಗೆ ಗಜಡ ದಬಗಳು ಆದೇಶವಾಗಿ ಬಂದಾಗ ಅದನ್ನು ನಾವೇನಂತ ಹೇಳಿ ಕರಿತೀವಿ? ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ ಅಂತ. ಸೊ ಆದೇಶ ಸಂಧಿ ಬಗ್ಗೆ ಏನು ಡೌಟ್ ಇಲ್ಲ ಅಂತ ಅಂದ್ಕೊಳ್ತೀನಿ, ಅರ್ಥ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಸೊ ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.